ಮಲ್ಲಮ್ಮ ಏನಿಲ್ಲ ಅಂತ ಹೇಳ್ಬೋದು. ಮಲ್ಲಮ್ಮಗೆ ನಿಜಕ್ಕೂ ಆಗಿರೋದು ಏನೋ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಲ್ಲಮ್ಮ ಅವರು ಸದ್ಯ ಬಿಗ್ ಬಾಸಿಂದ ಈಗ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಅವರು ಈಗ ಮಧ್ಯರಾತ್ರಿ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಹೊರಬಿದ್ದಿದ್ದಾರೆ. ಅಂದರೆ ಅವರು ಎಲಿಮಿನೇಟ್ ಆಗಿ ಬಂದಿರುವಂಥದ್ದಲ್ಲ, ಈ ವಾರ ನಾಮಿನೇಟ್ ಆಗಿದ್ದರು. ಆದರೆ ಅವರ ವೈಯಕ್ತಿಕ ಕಾರಣ, ಅವರ ಕುಟುಂಬದಲ್ಲಿ ಯಾವುದೋ ದೊಡ್ಡ ಸಮಸ್ಯೆ ಎದುರಾಗಿದೆಯಂತೆ. ಯಾವ ಸಮಸ್ಯೆ ಎಂಬುದು ಯಾವುದೂ ಅಧಿಕೃತವಾಗಿ ಗೊತ್ತಾಗಿಲ್ಲ. ಆದರೆ ಮಧ್ಯರಾತ್ರಿ 11:15 ಸುಮಾರಿನಲ್ಲಿ ಬಿಗ್ ಬಾಸ್ ಡೋರ್ ಓಪನ್ ಆಗುತ್ತೆ. ಇದು ನೋಡಿದ್ರೆ ಎಲ್ಲರೂ ಕೂಡ ಶಾಕ್ ಆಗುತ್ತೆ. ಹಾಗೆ ಮಲ್ಲಮ್ಮ ಅವರು ಈ ಕೂಡಲೇ ಬಿಗ್ ಬಾಸ್ ಡೋರಿಂದ ಹೊರ ಬರಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಮಲ್ಲಮ್ಮ ಅವರು ಯಾಕೆ ಏನು ಅಂತ ಗಿಲ್ಲಿ ಎಲ್ಲ ಇದು ಮಾಡಿದಾಗ ಮಲ್ಲಮ್ಮ ಅವರ ವೈಯಕ್ತಿಕ ಸಮಸ್ಯೆ, ಹಾಗೆ ಅವರ ಮನೆಗೆ ಮಲ್ಲಮ್ಮ ಅವರು ತುಂಬಾ ಅವಶ್ಯಕತೆ ಇದೆ. ಈ ಮನೆಗಿಂತ ಅವರ ಮನೆಗೆ ವಾಪಸ್ ಅವಶ್ಯಕತೆ ತುಂಬಾ ಇರೋದ್ರಿಂದ ಮಲ್ಲಮ್ಮ ಅವರು ಈ ಕೂಡಲೇ ವಾಪಸ್ ಬರಬೇಕೆಂದು ಬಿಗ್ ಬಾಸ್ ಆಶಯ ಪಡ್ತಿದ್ದಾರೆ ಅಂತ ಕೇಳ್ತಾರೆ. ಆಗ ಮಲ್ಲಮ್ಮ ಅವರು ಮನೇಲೇನೋ ದೊಡ್ಡ ಸಮಸ್ಯೆ ಆಗಿದೆ, ಹಾಗಾಗಿ ನಾನು ಹೊರಡ್ತೀನಿ ಅಂತ ಹೇಳಿ ಎಲ್ರಿಗೂ ವಿದಾಯ ಹೇಳಿ ಹೊರಡ್ತಾರೆ. ಆ ಸಂದರ್ಭ ಗಿಲ್ಲಿ ಮತ್ತು ಧ್ರುವ ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಹೀಗಾಗಿ ಮಲ್ಲಮ್ಮ ಅವರು ಮನೆಗೆ ವಾಪಸ್ಸಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಮಧ್ಯರಾತ್ರಿ ಯಾಕಾಗಿ ಆಗಿದ್ದಾರೆ ಎಂಬುದು.